ಸ್ನೇಹಿತರೆ, ಚಾರ್ವಾಕ ಸಾಗರ ಇವತ್ತು ಸಾಗರದ AC ಕಚೇರಿ ಹತ್ತಿರ ಬಂದಿದೆ. ಕಾರಣ ಏನಪ್ಪ ಅಂದರೆ, ಕಸಬಾ ಹೋಬಳಿಯ ನಿವಾಸಿಯಾದಂಥ ಗುರುಮೂರ್ತಿ ಕುತ್ನಳ್ಳಿಯವರು ಇವರ ಕುಟುಂಬಕ್ಕೆ ಆ ಊರಿನವರು ಸಾಮಾಜಿಕ ಬಹಿಷ್ಕಾರ ಹಾಕಿದ ಹಿನ್ನೆಲೆಯಲ್ಲಿ ಅವರು ಸಾಗರದ AC ಅವರಿಗೆ, ತಹಶೀಲ್ದಾರ್ ಅವರಿಗೆ ಮತ್ತು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೆ ಮನವಿಯನ್ನು ಕೂಡ ಹೇಳಿ ಸರ್, ಏನು ಕಾರಣಕ್ಕೆ ಬಹಿಷ್ಕಾರ ಹಾಕ್ತಾರೆ?
ನಮ್ಮನ್ನು 15 ವರ್ಷಗಳ ಹಿಂದೆ ನಮ್ಮಣ್ಣ ಊರಿನ ಲೆಕ್ಕಾಚಾರದಲ್ಲಿ, ಶ್ರೀಧರ ಹೇಳಿ, ಲೆಕ್ಕಾಚಾರದ ವಿಷಯದಲ್ಲಿ ಅವ್ಯವಹಾರ ಮಾಡ್ತಾಯಿದ್ರು ಗ್ರಾಮದಲ್ಲಿ.
ನಿಮ್ಮಣ್ಣ ಹೆಸರು, ಅಣ್ಣನ ಹೆಸರೇನು?
ಅವ್ಯವಹಾರದ ವಿಚಾರದಲ್ಲಿ ತನಿಖೆ ಮಾಡಿದೆ, ಯಾಕೆ ಹಿಂಗಾಯಿತು ಅಂತ ಕೇಳಿದವಾಗ ಇವನು ಸರಿಯಿಲ್ಲ ಅಂತ ಹೇಳಿ ಕೆಲವು ಜನಗಳು ನಮ್ಮಣ್ಣನ ವಿರೋಧವಾಗಿ ಒಂದು ಬಣ ಉಟ್ಕೊಳ್ತು. ವಿರೋಧ ಬಣ ಏನಾಯಿತು ಅಂತಂದರೆ, ಕೆಲವೊಂದನ್ನು ವಿಶ್ವಾಸಕ್ಕೆ ತಗೊಂಡು ಇವನ್ನ ಊರಿಂದ ಬಹಿಷ್ಕಾರ ಹಾಕಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ 2006ರಲ್ಲಿ ನಮ್ಮಣ್ಣನ ಊರಿಂದ ಬಹಿಷ್ಕಾರ ಹಾಕಿದ್ರು. ಆವತ್ತಿನ ದಿನಗಳಲ್ಲಿ ನಾನು ಬೆಂಗಳೂರಲ್ಲಿದ್ದೆ, ನಾನು ಇಲ್ಲಿರಲಿಲ್ಲ. ನಾನು ಬೆಂಗಳೂರಲ್ಲಿ ಕನ್ನಡ ಜಾನಪದ ಪರಿಷತ್ತಲ್ಲಿ ರಾಜ್ಯ ಸಂಚಾಲಕನಾಗಿ, ಈಗ ನಾನು ಹಾಲಿ ಯುವ ಸಂಘ ಸಂಸ್ಥೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ ಸರ್. ಅದು ನನ್ನದೇ ಆದ ಕೆಲಸದ ಒತ್ತಡದಲ್ಲಿದ್ದೀನಿ. ಆದರೂ ಕೂಡ ಇವಾಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವ್ಯವಹಾರವನ್ನು ಮಾಡಿದ್ದಾರೆ. ಯಾರು? ಶಿವಮೂರ್ತಿ ಮೆಂಬರ್, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವಮೂರ್ತಿ ಗುತ್ತನಹಳ್ಳಿ, ಇವರು ಅವ್ಯವಹಾರ ಮಾಡಿದ್ದು, JCBಯಲ್ಲಿ ಕೆಲಸ ಮಾಡಿದ್ದು. ಅದನ್ನು ಮಾಹಿತಿ ಬೇರೆ ಯಾರೋ ಕೊಟ್ಟಿದ್ದಾರೋ ಅಥವಾ ಡಿಪಾರ್ಟ್ಮೆಂಟ್ ಯಾರು ಸೀದಾ ಬಂದು ಅವನ್ನ ಇನ್ಸ್ಪೆಕ್ಷನ್ಗೆ ಬಂದಿದ್ದಾರೋ ಗೊತ್ತಿಲ್ಲ. ಅದು ವಿನಾಕಾರಣ ನಾನು ಊರಿಂದ ಬಹಿಷ್ಕಾರದಲ್ಲಿ ಇದ್ದವನೇ ಇವನೇ ಅದಕ್ಕೆ ಕಾರಣ, ಇವನೇ ಮಾಹಿತಿ ಕೊಟ್ಟಿರುತ್ತಾನೆ ಅಂತ ಹೇಳಿ ಗ್ರಾಮಸ್ಥರಿಂದ ತಪ್ಪು ಮಾಹಿತಿ ಕೊಟ್ಟು ಅವರನ್ನು ಸೈನ್ ಮಾಡಿಲ್ಲದವ್ರನ್ನ ನೀವು ಸೈನ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮನ್ನು ಊರಿಂದ ಬಹಿಷ್ಕಾರ ಆಗ್ತೀವಿ. ಕೆಲವರಿಗೆ ಬೇರೆ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲ, ಇದು ಕೆರೆ, ಇವತ್ತು ಕೆರೆ ಬೇಟೆ ಇದೆ ಊರಲ್ಲಿ, ಗ್ರಾಮದಲ್ಲಿ ಕೆರೆ ಬೇಟೆ ಇರೋದ್ರಿಂದ ಕೆರೆ ಬೇಟೆ ಮಾಡೋದಕ್ಕಾಗಿ ಒಂದು ಸೈನ್ ಬೇಕು ಅಂತ ಕೇಳಿ ಕೆಲವ್ರ ಹತ್ರ ಸೈನ್ ಮಾಡಿಸಿದ್ದಾರೆ. ಕೆಲವ್ರ ಹತ್ರ ಬಹಿಷ್ಕಾರ ಆಗ್ತೀವಿ ಅಂತ ನೇರವಾಗಿ ಹೇಳಿ ಸೈನ್ ಮಾಡಿಸ್ಕೊಂಡು ಬಂದು ನನ್ನ ಮೇಲೆ ದೂರು ಕೊಡೋಕ್ಕೆ ಮಾಡಿದರು. ಈ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ತುಂಬ ತೊಂದರೆ ಕೊಡ್ತಾನೆ ಅವನು ಅಂತೇಳಿ ಅನಂಪುರ ಠಾಣೆಗೆ ದೂರು ಕೊಡೋಕ್ಕೆ ಮಾಡಿದರು. ನಾನು ಅನಂಪುರ ಠಾಣೆಯಲ್ಲಿ ಬಹಿಷ್ಕಾರದ ವಿಚಾರದಲ್ಲಿ ನಂಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಿನ್ನೆನೂ ಕೂಡ ನಾನು ಒಂದು ದೂರು ಕೊಟ್ಟು ಬಂದಿದ್ದೀನಿ. ಇವಾಗ AC ಸಾಹೇಬ್ರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ DYSP ಮತ್ತು SPಗೆ, ಜಿಲ್ಲಾಧಿಕಾರಿಗಳಿಗೆ ನಾನು ನನ್ನ ದಯಾಮರಣ ಕೋರಿ ಅರ್ಜಿ ಬರ್ತಿದ್ದೀನಿ ಸರ್. ನನಗೆ ಸಾಕಷ್ಟು ನೊಂದಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಅಣ್ಣನ್ನ ಇದೇ ರೀತಿ ಹಿಂಸೆ ಕೊಟ್ಟು, ಯಾಕೆಂದ್ರೆ ನಮ್ಮ ಅಣ್ಣ ಒಂದು ಬ್ಯಾಡ್ ಹ್ಯಾಬಿಟ್ ಮಾಡ್ತಿರ್ಲಿಲ್ಲ, ಮಾನಸಿಕವಾಗಿ ಅವನಿಗೆ ಬ್ಲಡ್ ಪ್ರೆಷರ್ ಬರೋ ಹಾಗೆ ಮಾಡಿ ಅವನಿಗೆ ಕಿಡ್ನಿ ಫೇಲ್ಯೂರ್ ಆಗಿ ಮಾನಸಿಕ ಹಿಂಸೆ ಕೊಟ್ಟು ಕೊಂದು ಕೊಟ್ಟರು ಸರ್. ಆದ ಕಾರಣ ನಾನು ಬೆಂಗಳೂರಿಂದ ಕೆಲಸ ಮಾಡ್ತಾ ಇದ್ದವನು ಇಲ್ಲಿಗೆ ಬಂದು ಇವಾಗ ಜಮೀನು ನೋಡ್ಕೊಂಡು ನನ್ನ ಅಫೀಸಿಯಲ್ ಕೆಲಸವನ್ನು ಮಾಡ್ಕೊಂಡು ನನ್ನ ಜೀವನ ಮಾಡ್ತಾಯಿದ್ದೀನಿ. ಆದರೂ ಕೂಡ ಅದನ್ನು ಸಹಿಸಲಾರದೆ ನನ್ನ ಸುಳ್ಳು ಆರೋಪವನ್ನು ಮಾಡಿ ದೂರು ದಾಖಲಿಸಿ ನನಗೆ ಮಾನಸಿಕ ಮತ್ತು ದೈಹಿಕವಾಗಿ ಹಿಂಸೆ ಕೊಡ್ತಿದ್ದಾರೆ. ಕೆಲವರು ನಿನ್ನನ್ನು ಸಾಯಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಯಾರು ಸರ್, ನಾವು ನನ್ನ ತಾಯಿ 73 ವರ್ಷ ಏಜ್ ಆಗಿದೆ ಸರ್, ತುಂಬ ವರ್ಷ ಆಗಿದೆ.
ಎಷ್ಟು ಜನ ಇದ್ದೀರಿ ನೀವು ನಿಮ್ಮ ಕುಟುಂಬದಲ್ಲಿ?
ನನ್ನ ಹೆಂಡತಿ, ನನ್ನ ಮಡದಿ, ನನ್ನ ಒಂದು ಚಿಕ್ಕ 11 ತಿಂಗಳದ ಪಾಪು ಇದೆ.
ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಮಾನಸಿಕವಾಗಿ ನಾವು ಆಲ್ರೆಡಿ ಖಿನ್ನತೆ ಬಂದು ಒಳಗಾಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ದಯಾಮರಣಕ್ಕೋಸ್ಕರ ನಾನು ಅರ್ಜಿ ಕೊಟ್ಟಿದ್ದೀನಿ. ನ್ಯಾಯ ಕೊಡಿಸಿ, ಇಲ್ಲ ದಯಾಮರಣ ಕೊಡಿ, ಇಲ್ಲ ಅಂದ್ರೆ ನಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೋತೀವಿ ಅನ್ನೋದನ್ನು ಇದರ ಈ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೀನಿ.
ಆತ್ಮಹತ್ಯೆ ಎಲ್ಲ ಆ ಥರ ಮಾತಾಡಬಾರ್ದು.
ಅಲ್ಲ, ಮಾಡಬಾರ್ದು ಅಂತ ಅಷ್ಟೊಂದು ನೋವಿದೆ ಸರ್. ನಾವು ಗುತ್ತನಹಳ್ಳಿಯಲ್ಲಿ ಬದುಕಕ್ಕೆ ತುಂಬ ಕಷ್ಟಕರವಾಗಿದೆ. ಯಾರಾದ್ರೂ ನನ್ನ ಹತ್ರ ಮಾತಾಡ್ತಾರಂತಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಮೇಲೆ ಒಂದು ದೂರು ಕೊಡೋದು. 2022ರಲ್ಲಿ ಇದೇ ರೀತಿ ದಯಾಮರಣ ಕೋರಿ ಅರ್ಜಿ ಬರೆದಿದ್ದೆ. ಕೇಸು ಮೊನ್ನೆ ಅಷ್ಟೇ ರಾಜ್ಯ ಸಂಧಾನ ಮಾಡ್ಕೊ ಬಂದೆ, ಊರು ಮನೆಯವರು ಅಂತೇಳಿ. ಊರು ಮನೆಯವರು ರಾಜ್ಯ ಸಂಧಾನ ಮಾಡ್ಕೊಂಡು ಬಂದು 2 ತಿಂಗಳಲ್ಲಿ ಮತ್ತೆ ಈ ರೀತಿ ನನ್ನ ಆರೋಪ ಮಾಡಿ ಮಾನಸಿಕ ಖಿನ್ನತೆಗೆ ಒಳಪಡಿಸ್ತಾ ಇದ್ದಾರೆ ಸರ್ ನಮಗೆ.
ಸಂಬಂಧಪಟ್ಟ ಅಧಿಕಾರಿಗಳು ಈ ವ್ಯಕ್ತಿ ಏನು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ಬೇಗ ಬಗೆಹರಿಸಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಒತ್ತಾಯಿಸ್ತದೆ. ಇವರಿಗೆ ನ್ಯಾಯ ಸಿಗಲಿ, ಇವರು ಕೂಡ ಆತ್ಮಹತ್ಯೆ ಅಂತ ದಯಾಮರಣದಂಥ ಒಂದು ತೀರ್ಮಾನಕ್ಕೆ ಹೋಗಬಾರ್ದು ಅಂತ ಅವರಲ್ಲೂ ಕೂಡ ವಿನಂತಿ ಮಾಡ್ತಾ ಇವರ ಸಮಸ್ಯೆ ಬೇಗ ಬಗೆಹರಿಸಲಿ ಅಂತ ಹೇಳ್ತಿದ್ದೀನಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, Charvaka Patrike. ನಮಸ್ತೆ.